ಎಲ್ಲರಿಗೂ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು ಈ ಕುಲದಲ್ಲಿ ಕೀಳಿ ಯಾವುದು ಒಂದು ಹಾಡುಗಳನ್ನು ನೋಡಿದ್ರಿ ಆ ಹಾಡ್ ಒಂದು ಸಾಹಿತ್ಯನೇ ಹೇಳುತ್ತೆ ಆ ಕೀಳು ಯಾವುದು ಅನ್ನೋ ಹಿನ್ನೆಲೆ ಬೇಕಾದಷ್ಟು ಕಥೆಗಳಿದೆ ಎಲ್ಲ ಕಣ್ಣು ಮುಂದೆ ಬಂದುಬಿಡುತ್ತೆ ಯಾಕೆಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ ನಾವು ಸ್ಪಷ್ಟ ಅಸ್ಪಷ್ಟ ಅನ್ನೋ ಜನ ನೋಡಿ ಎಷ್ಟು ವರ್ಷ ಆಯಿತು ನೋಡಿ ಆ ಮೇಲು ಕೀಳು ಅನ್ನೋದು ಇನ್ನೂ ಹೋಗೇ ಇಲ್ಲ ಇನ್ನು ಜಾತಿ ಜಗಳ ಹೋಗೇ ಇಲ್ಲ ಇನ್ನು ಯಾಕೆ ಅನ್ಸುತ್ತೆ ಇದೆಲ್ಲ ಯಾಕೆ ಅಂತ ಅನ್ಸುತ್ತೆ ಒಂದ್ಸತಿ ನನಗೆ ಶೂಟಿಂಗ್ ನಡೀತಿದ್ರು ರೋಡ್ ಪಕ್ಕದ ಅಲ್ಲಿ ಬೋರ್ ಇಲ್ಲೊಬ್ರು ಕ್ಲೀನ್ ಮಾಡ್ತಾ ಇದ್ರು ಪೌರ ವ್ಯಕ್ತಿ ಪೌರ ವ್ಯಕ್ತಿ ಸರಿ ಆಮೇಲೆ ನಾನು ಹೊಡಗಬಂದ ನಮಸ್ಕಾರಣ್ಣ ಅಂತ ಅಂದ್ಬಿಟ್ಟು ಕೈ ನಾನು ಕೈ ಕೊಡ ಯಾಡಿ ಎಲ್ಲ ಕೊಳೆ ಆಗಿದೆ ನಿನ್ ಮನಸ್ಸು ಚೆನ್ನಾಗಿದೆ ನಿನ್ ಮನಸ್ಸು ಸ್ವಚ್ಛವಾಗಿಲ್ಲ ಕೈ ಕೊಡಕ್ಕ ಪರವಾಗಿಲ್ಲ ಅಂದ್ರೆ ಅವರ ಪ್ರೀತಿ ಇದೆಯಲ್ಲ ಅದು ಅಲ್ಲೇ ದೇವರಿದ್ದಾರೆ ಅಲ್ಲೇ ದೇವರಿದ್ದಾರೆ ಇಲ್ಲಿ ಇಲ್ಲ ಕೈನಲ್ಲಿ ಮೈನಲ್ಲಿ ಇವೆಲ್ಲ ತೊಳ್ಕೊಂಡು ಹೊರಟಾಗುತ್ತೆ ತಿರುಗಾಡ್ಸ್ಕೊಂಡ ತಿರುಗಿ ಕೊಳೆ ಆಗುತ್ತೆ ಅದು ಮನಸ್ಸು ಅಂಟಿಸ್ಕೋಬಾರ್ದು ಕೊಡಲಿಲ್ಲ ಆ ಮನಸ್ಸಲ್ಲಿ ಅಂಟ್ಕೊಬಿಟ್ರೆ ಅದು ಯಾವತ್ತೂ ಹೋಗೋದಿಲ್ಲ ಇವತ್ತು ನೀವು ನೋಡಿದ್ರಿ ಟಿ ವಿ ನೋಡ್ತೀನಿ ಪತ್ರಿಕೆ ನೋಡ್ತೀರಿ ಮನಸ್ಸಿಗೆ ಕೊಳೆ ಅಂಟಿಸಿಕೊಂಡವರೇ ನಾವು ಕಾಣ್ತಾ ಇದ್ದಾರೆ ಅವರೇ ಕಾಣ್ತಾ ಇದ್ರೆ ನಮಗೆ ಅನಿಸುತ್ತೆ ಅಂದರೆ ಸ್ವಲ್ಪ ಪ್ರಪಂಚ ಜ್ಞಾನ ಇದ್ದವ್ರಿಗೆ ನಾನು ಅಷ್ಟೇ ಅಲ್ಲ ಕೆಲವ್ರು ಅನ್ಸುತ್ತೆ ಯಾಕೆ ಬೇಕು ಇದು ಬೇಕು ಯಾವ ಜಾತಿಯ ಇದು ನಾನು ಬೆಳೆದಿದ್ದು ಎಲ್ಲ ಜಾತಿಗಳಲ್ಲೂ ಬೆಳೆದಿದ್ದೀನಿ ನಾನು ಎಲ್ಲ ಜಾತಿಗಳಲ್ಲೂ ಜೊತೆ ಬೆಳೆದಿದ್ದೀನಿ ಮುಸಲ್ಮಾನರ ಜೊತೆ ಮತ್ತು ಹಿಂದುಳಿದವ್ರ ಜೊತೆ ಮುಂದುಳಿದವ್ರ ಜೊತೆ ಹಿಂದೂ ಮುಂದು ಎಲ್ಲರ ಜೊತೆಲೂ ನಾನು ಬೆಳೆದಿದ್ದೀನಿ ಎಲ್ಲರ ಮನೆಯಲ್ಲೂ ಊಟ ಮಾಡಿದ್ದೀನಿ ನಾನು ಎಲ್ಲರ ಮನೆಯಲ್ಲೂ ನಾನು ಊಟ ಮಾಡಿದ್ದೀನಿ ನಾನು ನನಗೆ ಯಾವ ಭಾವನೆ ಇಲ್ಲ ನನಗೆ ಯಾಕೆ ಅಂತಂದರೆ ಅನ್ನ ಯಾವ ಜಾತಿ ಮೀರು ಯಾವ ಜಾತಿ ಪಶ್ಚುದೂ ಯಾವ ಜಾತಿ ಯಾವುದಲ್ಲ ಮನುಷ್ಯನು ನಾವು ನಾವು ಮಾಡಿಕೊಂಡಿದ್ದಷ್ಟೇ ಅದು ಅದನ್ನು ನಮ್ಮನ್ನೇ ಹಾಳು ಮಾಡ್ತಾ ಮಾಡ್ತಾಯಿದ್ದೆ ನಾವು ಮಾಡಿಕೊಂಡಿದ್ದು ನಮ್ಮನ್ನೇ ಒಂದು ಹಾಳು ಮಾಡ್ತಾಯಿದೆ ಇದು ನಮ್ಮ ಜನಗಳು ಅರ್ಥ ಮಾಡ್ಕೊಬಿಟ್ರೆ ಅದೇ ಯಾಕೆಂದರೆ ನಿಮಗೆ ಈ ಚಿತ್ರದಲ್ಲಿ ಗೊತ್ತಾಗುತ್ತೆ ಆ ಹಾಡಿನಲ್ಲಿ ಅವ್ರದ್ದು ಅದರಲ್ಲೂ ಪಟ್ಟು ಅವ್ರನ್ನ ಸಾಹಿತ್ಯ ಎಷ್ಟು ಚೆನ್ನಾಗಿದೆ ನಮ್ಮ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಹಿತ ಅವ್ರದ್ದು ಅವ್ರದ್ದು ಒಂದು ಕಾಂಪಿಟೇಷನ್ನು ಆ ಮೊದಲಿನ ಚಿತ್ರದ ಮುಂಗಾರು ಬಳಿ ಇದೆ ಅವರ ಸಂಗೀತ ಬಿಡಿ ಅವರು ಆ ಮ್ಯೂಸಿಕ್ ಡೈರೆಕ್ಟರು ಅಪ್ಪ ಇವತ್ತು ಸಹಿತ ಆ ಹಿಂದಿ ಭಾಷೆಯಲ್ಲೆಲ್ಲ ಅವರು ಮ್ಯೂಸಿಕ್ ಹೋಗ್ತಾ ನಡೀತೀವಿ ಇವರ ಸಾಹಿತ್ಯ ಅವ್ರ ಮ್ಯೂಸಿಕ್ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಮತ್ತೆ ಪಟ್ಟ ಜೊತೆ ನಾನು ಇದೇ ಬದಲಿನ ಸಲ ನಾನು ಪಾತ್ರ ಮಾಡ್ತಾ ಇರೋದು ಅಂದರೆ ಅವರ ನಿರ್ದೇಶನದಲ್ಲಿ ಒಂದು ಪಿಕ್ ಚಿತ್ರದಲ್ಲಿ ಪಾತ್ರ ಮಾಡಿದೆ ಒಂದು ಒಳ್ಳೆ ಪಾತ್ರ ಕೊಟ್ಟರು ಸರಿ ಅವ್ರು ಹೇಳಿ ನನಗೆ ಫೋನ್ ಮಾಡಿದ್ರು ಉಮೇಶ್ ನಮ್ಮ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇದೆ ಮಾಡ್ತೀರ ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಇದೆ ಸರ್ ಅಷ್ಟೇ ಅವ್ರು ದೊಡ್ಡವನಾಗಿ ಚಿಕ್ಕವನ್ನ ಮಾಡಲಿಕ್ಕೆ ಬೇಕದು ಮಾಡ್ತೀವಿ ಸರ್ ನಾನು ಯಾಕಂದರೆ ನಾವು ಅದು ಚಿಕ್ಕ ಪಾತ್ರ ಈಗ ಕೆಲವರು ಇರ್ತಾರೆ ಪಾಪ ಅವ್ರನ್ನ ಅದನ್ನು ಕೇಳಿ ಅದಕ್ಕೋಸ್ಕರ ಅವ್ರು ನಾನು ಕೇಳೋದು ನಮ್ಗೆ ಆ ಪಾತ್ರ ಮಾಡಲಿ ಇಷ್ಟು ಇದು ಬೇಕು ಬೇಕು ಇಂಥ ಕ್ಯಾರೆಕ್ಟರ್ ಇರ್ಬೇಕಂತೆ ಮಾಡ್ತಾರೆ ನಮ್ಗೇನು ಇಲ್ಲ ನಮಗೆ ಯಾರು ಯಾರು ಪಾತ್ರ ನಾವು ನಿರ್ದೇಶಕರ ಕೈ ಕೂಸು ನಾವು ಕೈ ಕೂಸು ಅವ್ರು ಹೇಗೆ ಹೇಳ್ತಾರೋ ನಾವು ಹಾಕಿರ್ತೀವಿ ಒಂದು ಸೀನಾ ಆಗಿರ್ಬೋದು ಅಥವಾ ಒಂದು ಪೂರ್ತಿ ಪಿಕ್ಚರ್ ಇರ್ಬೋದು ಮಾಡ್ತೀನಿ ಅದ್ರ ಒಳ್ಳೆ ಪಾತ್ರ ಕೊಟ್ಟರು ಆ ಡ್ರಾಮಾ ನೋಡಿ ನಾನು ಡ್ರಾಮಾದಿಂದಲೇ ಬಂದು ಸಿನಿಮಾ ಆ ಡ್ರಾಮ್ ಒಳ್ಳೆ ಪಾತ್ರ ಕೊಟ್ಟರು ನನಗೆ ಬಹಳ ಆಯಿತು ನನಗೆ ಈ ತಂಡದಲ್ಲಿ ಪ್ರತಿಯೊಬ್ಬರು ಸಹಿತ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಂಡ್ರು ನನಗೆ ಬಹಳ ಚೆನ್ನಾಗಿ ನೋಡ್ಕೊಟ್ರು ಮತ್ತೆ ರಾಮನಾರಾಯಣಂತೂ ಅವ್ರ ಅಂದ್ರೆ ಅವರು ತರ ಬೂದಿ ಗುಚ್ಚಿದ ಕಂಡ ಇದ್ದ ಅವರು ಅವ್ರಿಗೆ ಅನೇಕ ಪ್ರತಿಭೆ ಇದೆ ಸಾಹಿತ್ಯದ ಪ್ರತಿಭೆ ಇದೆ ಎಲ್ಲ ತಾಂತ್ರಿಕ ಪ್ರತಿಭೆ ಇದೆ ಅದನ್ನ ತೋರ್ಪಡಿಸ್ಕೊಳ್ಳಲ್ಲ ಎಲ್ಲೂ ಕೂಗಾಡಲ್ಲ ಏನು ಮಾಡಲ್ಲ ಅಂತ ನಗ್ತಾ ನಗ್ತಾ ಇರ್ತಾರೆ ನನಗೆ ಇವರ ಚಿತ್ರದಲ್ಲಿ ಶಾರ್ಟ್ಸ್ ಶಾರ್ಟ್ಸ್ಗಳನ್ನ ನೋಡಿದಾಗ ಮತ್ತೆ ಇವರು ಮೊದಲು ನಾವು ಪಾತ್ರ ಮಾಡಿದೀವಿ ಆ ಚಿತ್ರಗಳನ್ನ ನೋಡಿದಾಗ ಅವರ ಚಿಂತನೆಗಳು ಆಲೋಚನೆಗಳೆಲ್ಲ ನನಗೆ ಕಣಗಾರ ಪುಟ್ಟಗಳನ್ನು ಅವ್ರು ನೆನಪಾಗ್ತಾರೆ ಕಣ್ಣಾರ್ ಪುಟ್ಟ ತಿಂತ ಒಂದು ಚಿತ್ರ ಮಾಡಿದ್ರೆ ಅದಕ್ಕೆ ಏನ್ ಬೇಕು ಯಾವ ಶಾರ್ಟ್ಸ್ ಯಾರಿಗೂ ಗೊತ್ತಾಗಲ್ಲ ಪುಟ್ಟಣ್ಣ ಶಾರ್ಟ್ಸ್ ಇರ್ತವೆ ಹಂಗ್ ಹಂಗ್ ಶಾರ್ಟ್ಸ್ ಹಿಡಿದ್ರು ಸ್ಕ್ರಿಪ್ಸ್ ಆಯ್ತಾ ಇರ್ತಿರ್ಲಿಲ್ಲ ಯಾರೇ ಹಿಂಗ್ಯಾಕ ಬೇಕು ಆದ್ರೆ ಅವರು ಆ ಚಿಂತನೆಗಳು ಇಟ್ಕೊಂಡು ನನಗೆ ನೆನಪಾಯ್ತು ನನಗೆ ಇವತ್ತು ಆ ಶಾರ್ಟ್ಸ್ಗಳೆಲ್ಲ ನೋಡಿದಾಗ ನನಗೆ ನಮಗೆ ನಮ್ಮ ರಾಮನಾರಾಯಣ ಆಯ್ತು ರಾಮನಾರಾಯಣ ಅವರ ಪುಟ್ಟಣ್ಣವ್ರನ್ನ ಸುಪಾ ಅಲ್ಲೇ ಬಂದ್ಬಿಟ್ರಲ್ಲಪ್ಪ ಅವರ ಸಾಲಿಗೆ ಬಂದ್ಬಿಟ್ರಲ್ಲಪ್ಪ ಅಂತ ನನಗೆ ಹೆಮ್ಮೆ ಆಯ್ತು ಇಂಥ ಪುಟ್ಟ ಬೆಳಿಬೇಕು ನಮ್ಮ ಶಿಕ್ಷಕರು ಇಂಥ ನಿರ್ದೇಶಕರು ಬೆಳಿಬೇಕು ಅದಲ್ಲದೆ ನಾನು ಇಲ್ಲಿ ತನಕ ಸುಮಾರು ಒಂದು ಒಂಬೈನೂರ ಮೇಲಾಗಿದೆ ಸಾವಿರಾರು ನಾಟಕ ಆಗಿದೆ ಸಾವಿರಾರು ಸೀರಿಯಲ್ ಆಗಿದೆ ಯಾಕೆಂದ್ರೆ ಎಪ್ಪತ್ತಾರು ವರ್ಷ ಆಯಿತು ನಾನು ಬಣ್ಣಾಚಕ್ಕೆ ಶುರು ಮಾಡಿ ಅವತ್ತಿಂದ ಇವತ್ತೊಂದು ಕಾಯ್ಕೆ ಬೇಕಾದ್ರೆ ನಮಗೇನು ಗೊತ್ತಿಲ್ಲ ನಾವು ಸ್ಕೂಲ್ಗೆ ಹೋಗಿಲ್ಲ ಕುಡ್ತಿದ್ದಾಗಲೇ ಶುರುವಾಯಿತು ಉಪವಾಸ ಹೊಣಾಸ ನಾಟಕಮಿ ಸಾವಾಸ ಹಾಗೆ ಬಂದ್ಬಿಟ್ವಿ ನಾವು ಅಂದ್ರೆ ನಮ್ಮನ್ನ ನಾವು ಆಗಿನ ಇವತ್ತು ನಾವು ನೆನೆಸ್ಕೋತೀವಿ ನಾವು ಆಗಿನ ರಂಗಭೊಮ್ಮೆಯವರು ಗುಬ್ಬಿ ವೀರನವರಾಗಿರ್ಬೋದು ಹಿರಣ್ಣನವ್ರಾಗಿರ್ಬೋದು ಮಹಾದೇವ ಸ್ವಾಮಿ ಎತ್ತಿಂತ ದೊಡ್ಡ ದೊಡ್ಡವರು ಅವರೆಲ್ಲ ನಮ್ಮನ್ನ ಒಂದು ಶಿಷ್ಟ ಬೆಳೆಸಿದ್ರು ನಮ್ಮನ್ನ ಅವರು ಹಾಕಿಕೊಟ್ಟ ಹಾದಿ ಎಂತ ಜೊತೆ ಹಿರಿಯ ಕಲಾವಿದ್ರು ಅವರೆಲ್ಲ ನಮ್ಮನ್ನ ಜೊತೇಲೆ ಇದ್ದಿದ್ದರಿಂದ ಅವ್ರ ಜೊತೆಲಿ ಇದ್ದಿದ್ರಿಂದ ಅವ್ರು ನಮಗೆ ಹಾಕಿ ಹಾಕಿಕೊಟ್ಟ ಪಾಠ ಇದ್ದಾರೆ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋದ್ವಿ ಇವತ್ತು ಸಹಿತ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ಯಾಕೆಂದ್ರೆ ನಾನು ನಿಮ್ಮ ಒಂದು ನಮ್ಮ ರಾಮನಾರಾಯಣ ಅವರು ಯಾಕೆಂದರೆ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು ಆ ಪಾತ್ರ ಆದರೆ ಉಮೇಶ್ ಅವ್ರ ಕೈ ಒಂದು ಹಿರಿಯರ ಕೈ ಪಾತ್ರ ಮಾಡಿಸ್ಬೇಕು ಅಂತ ನಮ್ಮ ಮೇಲೆ ಅಭಿಮಾನವಿಟ್ಟು ಪಾತ್ರ ಮಾಡಿಸಿದ್ರಲ್ಲ ಅದು ಅವರ ದೊಡ್ಡ ಗುಣ ಅವರ ದೊಡ್ಡ ಗುಣ ಭಗವಂತ ನನಗೆ ಅವರ ಪ್ರತಿಭೆಗೆ ಅವರ ಶ್ರಮಕ್ಕೆ ಅವರಿಗೆ ಅಷ್ಟೆಲ್ಲ ನಮ್ಮ ನಿರ್ಮಾಪಕರು ಅವರು ಸಹಿತ ಅವ್ರ ಮಗುವಿನ ಮನಸ್ಸು ಮಗುವಿನ ಮನಸ್ಸು ಮಗುವಿನ ಮನಸ್ಸು ಸಹಿತ ಮಗುವಿನ ಮನಸ್ಸು ಎಲ್ಲರೂ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಯಾಕೆಂದ್ರೆ ನಮಗೆ ಬೇರೆಯವ್ರ ಬಗ್ಗೆ ಯಾಕೆ ಗೊತ್ತಿಲ್ಲ ನಮ್ಮ ಕಲಾವಿದನ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅದರಿಂದ ಅಜ್ಜಿಯವರ ಮಾತಾಡ್ಬಿಟ್ಟಿದ್ದೀರಪ್ಪ ಇಂಪಾರ್ಟೆಂಟ್ ಆಗಲ್ಲ ಯಾಕೆಂದ್ರೆ ಅವ್ರನ್ನ ಅವ್ರಿಗೆ ಅದೇ ಅಪಾರ್ಥ ಮಾಡ್ಕೊಂಬಟ್ಟಿದ್ದವು ಇಲ್ಲಿ ಸ್ವಲ್ಪ ನಾವು ಇಲ್ಲಿಗೆ ನಮಗೆ ಒಂದು ಕೊಟ್ಟು ಒಬ್ಬ ಹಿರಿಯ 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 ನಟನಾಗಿ ನನಗೆ ಕೊಟ್ಟಾಗ ನಾನು ನನ್ನ ಕರ್ತವ್ಯ ನನ್ನ ಕೃತಜ್ಞತೆ ಸಲ್ಲಿಸೋದು ಯಾಕಂದ್ರೆ ಈ ವರ್ಷದ ನಿರ್ಮಾಪಕರು ನಿರ್ಮಾ ನಿರ್ದೇಶಕರವನ್ನ ಅನ್ನ ಹಾಕಿ ಇವತ್ತು ಬೆಳಗ್ಗೆ ಯಾವತ್ತು ಸ್ಟೇ ಇದ್ದಾಗ ಅನ್ನದಾತೋ ಹಸ್ಕಿಬೋವ ಜನ್ಮ ಕೊಟ್ಟು ಹುಸ್ಕಿಬೋವ ವಿದ್ಯಾ ಕೊಟ್ಟವ್ ಹುಕಿಬೋವ ಅಂತ ನಾವು ಹೇಳ್ತೀವಿ ನಾವು ಅದೇ ತರ ಇಲ್ಲಿವರೆಗೂ ನನ್ನ ಅನ್ನ ಹಾಕಿ ಸಾಕು ಬೆಳೆಸಿದರೆ ನಮ್ಮ ಚಿತ್ರರಂಗ ರಂಗಭೂಮಿ ಅವರಿಗೆ ಧನ್ಯವಾದಗಳು ಮತ್ತೆ ಈ ಚಿತ್ರ ಹೌದೌದು ಅದೇ ಹೇಳ್ತದೆ ಸಾಕೇಳ್ತಾರ ನೀವು ಒಬ್ಬರೇ ನೋಡಿ ಉಮೇಶ್ ಇನ್ನೂ ನೀವು ಮಾತಾಡ್ತಾ ಇರ್ಬೇಕು ಇನ್ನೂ ಒಂದಷ್ಟು ಸಿನಿಮಾಗಳಲ್ಲಿ ಇನ್ನೂ ಒಂದಷ್ಟು ವರ್ಷಗಳು ನಮ್ಮ ಜೊತೆ ನಿಮ್ಮ ಜೊತೆ ನಾವು ಕೆಲಸ ಮಾಡಬೇಕು ಸೊ ಇಂತ ಹಿರಿಯ ಕಲಾವಿದರೆಲ್ಲ ನಮ್ಮ ಇರೋದು ನಮಗೆ ಬಹಳ ಬಹಳ ಸಂತೋಷ ಧನ್ಯವಾದಗಳು ಈ ತರ ನೋಡಿ ಹಿರಿ ಜೀವಿಗಳು ಎಷ್ಟು ಒಂದು ಯಾವುದೇ ಒಂದು ಈಗೋ ಅನ್ನೋದಿರಲ್ಲ ಅವ್ರಿಗೂ ನೋಡಿ ಮಾತಾಡುವಾಗ್ ಸಾಕು ನಿಲ್ಸಪ್ಪ ತಮ್ಮ ಅಂದ್ರೆ ಸಾಕು ನಿಲ್ಲಿಸ್ತೀನಿ ತಪ್ಪ ಅಪಾರ್ಥ ಮಾಡೋದು ತಾವು ತಮಶೆ ಅಂತಾರೆ ಅದೇ ಈ ಜಾಗದಲ್ಲಿ ಸ್ವಲ್ಪ ವಯಸ್ಸು ತಾರತಮ್ಯ ಬೇರೆ ಇದ್ದಿದ್ರೆ ಇಷ್ಟೊಂದು ಈಗೋ ಕ್ಲಾಶ್ ಆಗಿ ಒಂದು ಸ್ಟೇಜ್ ಮೇಲೆ ತಿರುಕಾಗಿ ಯೂಟ್ಯೂಬರ್ಗೆ ಕಂಟೆಂಟ್ ಆಗಿ